Friends, ಎಲ್ರಿಗೂ ನಮಸ್ತೆ, welcome to my channel. ನಾನು ಶ್ವೇತಾ. ಎಲ್ಲರೂ ಆರಾಮದೀರ ಅಂತ ಅನ್ಕೋತೀನಿ, ನಾನು ಆರಾಮದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಸ್ಕಿನ್ ಕೇರ್ನ ಮಾಡ್ಕೋತಿದ್ನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸಿಂಪಲಾಗಿರುತ್ತೆ. ಮನೆಯಲ್ಲೇ ಕೆಲವೊಬ್ಬರು ಸ್ಕಿನ್ ಕೇರ್ನ ಕೇಳ್ತಿರ್ತೀರ. ಸೊ ಮನೆಯಲ್ಲೇ ಯಾವ ರೀತಿ ಸ್ಕಿನ್ ಕೇರ್ನ ಮಾಡ್ಕೋಬೋದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲದೇ. ಹಾಗಾಗಿ ಆಮೇಲೆ ಕೆಲ್ಸಕ್ಕೆ ಹೋಗೋರು ಕೂಡ, ಸಾರಿ, ಸಾಕಷ್ಟು ಜನ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಸೊ ಅವರು ಕೂಡ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೂ ಇಷ್ಟಪಡಲ್ಲ, ಮತ್ತು ಅವರಿಗೆ ಟೈಮ್ ಕೂಡ ಸಿಗ್ತಿರಲ್ಲ ಹೊರಗಡೆ ಹೋಗಿ ಖರೀದಿ ಮಾಡಲಿಕ್ಕೆ. ಸೊ ಮನೆಯಲ್ಲಿ ಏನಿರುತ್ತೆ ಸೊ ಅದನ್ನು ತೊಗೊಂಡು ಸ್ಕಿನ್ ಕೇರ್ ಮಾಡಿಕೊಂಡ್ರೆ ಆಯಿತು ಅಂತ ಕೆಲವೊಂದಿಷ್ಟು ಜನ ಅನ್ಕೋತಿರ್ತಾರೆ. ಹಾಗಾಗಿ ನಾನು ಅದರಲ್ಲೊಬ್ಬಳು. ಮನೆಯಲ್ಲಿಯೇ ಫಟಾಫಟ್ ಅಂತ ಒಂದು ಸ್ಕಿನ್ ಕೇರ್ನ ಏನೋ ಒಂದು ಪ್ರಿಪೇರ್ ಮಾಡಿ ಹಚ್ಕೊಂಡ್ಬಿಡ್ತೀನಿ. ಇವತ್ತು ನನಗೆ ಅನಿಸಿದ್ದಿಷ್ಟೇ, ಅಗಸೆ ಬೀಜ ಇತ್ತು. ಸೊ ಅಗಸೆ ಬೀಜನ ಯಾವ ರೀತಿ ನಾನು ಸ್ಕಿನ್ನನ್ನು ಗ್ಲೋ ಮಾಡ್ಕೋಬೇಕು, ಮತ್ತು ಪಿಂಪಲ್ಸ್ ಆಗಿದ್ವು, ಮತ್ತು ರ್ಯಾಷಸ್ಸು, ಮತ್ತು ಸ್ಕಿನ್ನಲ್ಲಿ ಟ್ಯಾನ್ ಆಗಿತ್ತು, ಮತ್ತು ಹಳೇದು ಪಿಂಪಲ್ಸ್ ಕಲಿ ಇತ್ತು, ಅದೆಲ್ಲ ಹ್ಯಾಂಗೆ ಹೋಗ್ಸೋದಪ್ಪ ಅಂತ ವಿಚಾರ ಮಾಡಕತ್ತಿದ್ದೆ. ಸೊ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನನಗೆ ಅಗಸೆದು ಲಾಸ್ಟ್ ಟೈಮ್ ಒಂದು ಸತಿ ಹಚ್ಕೊಂಡಿದ್ದೆ, ಇವತ್ತು ಅದು ನೆನಪಾಯಿತು. ಸೊ ಹಂಗಾಗಿ ಅದನ್ನ ಯೂಸ್ ಮಾಡ್ಕೊತಿದ್ದೀನಿ. ಎರಡು ರೀತಿಯಲ್ಲಿ ಯೂಸ್ ಮಾಡ್ಕೊಳಕತ್ತೀನಿ. ಈಸಿ ಆಯ್ತಾ ಅದು. 15 ದಿನದವರೆಗೂ 2 ಡೇಸ್ಗೊಮ್ಮೆನೂ ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಸಡನ್ನಾಗಿಯೇ ಗ್ಲೋ ಆಗಬೇಕು ಯಾವ ರೀತಿ ಅದನ್ನು ಕೂಡ ತೋರಿಸ್ತೀನಿ. ಅಂದರೆ ಅಗಸೆದಿಂದ ಒಂದು ಸ್ವಲ್ಪ ಜೆಲ್ ರೀತಿಯಲ್ಲಿ ರೆಡಿ ಮಾಡಿಕೊಂಡು ಫೇಸನ್ನು ಕ್ಲಿನ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅದನ್ನು ಇವತ್ತು ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ರಾಯರ್ ಫೋಟೋ ನೋಡಿ, ಮಂತ್ರಾಲಯದಿಂದ ರಾಯರ್ ಫೋಟೋ ತೊಗೊಂಡು ಬಂದೆ. ನನಗೆ ಸಿಕ್ಕಾಪಟ್ಟೆ ಖುಷಿ. ರಾಯರ್ ಫೋಟೋ ನೋಡಿದರೆ ಏನೋ ಒಂದು ರೀತಿ ಸಮಾಧಾನ, ಶಾಂತಿ, ನೆಮ್ಮದಿ, ಖುಷಿ ಅನ್ನೋದು ಭಾಳ ಸಿಗ್ತದೆ. ಮತ್ತು ನನ್ನ ರಾಯರ ಬಗ್ಗೆ ನನಗೇನೇನು ಅನಿಸುತ್ತೆ, ನನ್ನ ಅಭಿಪ್ರಾಯನೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಆಮೇಲೆ ರಾಯರ ಭಕ್ತೆ ನಾನು, ಹಾಗಾಗಿ ರಾಯರ ಬಗ್ಗೆ ನಾನು ಏನೇನೆಲ್ಲ ತಿಳ್ಕೊಂಡೀನಿ, ಆಮೇಲೆ ನನಗೆ ಯಾವ ರೀತಿ ಹೂ ಪ್ರಸಾದನ ಕೊಡ್ತಾರೆ, ನಾ ಯಾವ ರೀತಿ ಎಲ್ಲ ಕೇಳ್ತೀನಿ, ಕೇಳಿದ್ದನ್ನು ಯಾವುದನ್ನು ಇಲ್ಲ ಅಂದಿಲ್ಲ, ಇಲ್ಲಿವರೆಗೂ ಎಲ್ಲ ಕೊಟ್ಕೊತಾನೆ ಬಂದಾರ. ಕೆಲವೊಂದನ್ನು ಪೆಂಡಿಂಗ್ ಇಟ್ಟಾರ, ಅದು ಕೂಡ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಸೊ ರಾಯರು ನಂಬಬೇಕು, ರಾಯರಿದ್ದಾರೆ, ಅವ್ರ ಬಗ್ಗೆನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊತಾ ಹೋಗ್ತೀನಿ. ಟೈಮ್ ಸಿಕ್ಕಿಲ್ಲ ಅಷ್ಟೇ. ಇವತ್ತಿನ ವೀಡಿಯೋದಲ್ಲಿ ಜಸ್ಟ್ ಸ್ಕಿನ್ ಕೇರ್ ಬಗ್ಗೆ ಹೇಳ್ತಿದ್ದೀನಿ. ಯಾವುದೇ ವ್ಲಾಗ್ ಇಲ್ಲ, ಡೈಲಿ ವ್ಲಾಗ್ಸ್ ಇಲ್ಲ. ಹಾಗಾಗಿ ಓಕೆ, ತಡ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ ಬನ್ನಿ. ಮನೆಯೊಳಗೆ ಜಸ್ಟ್ ಅಗಸೆ ಬೀಜ ಒಂದು ಸ್ವಲ್ಪ ಅಕ್ಕಿ ತೊಗೋರಿ ಅಷ್ಟೇ, ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇಲ್ಲ.
ಅದು ಬಿಟ್ಟರೆ ಮಾಡೋಣ ಬನ್ನಿ, ತಡ ಮಾಡೋದಿಲ್ಲ ಈಗ. ಸೊ ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಹಚ್ಕೋಬೇಕು ಮತ್ತು ಎಷ್ಟು ನಿಮಿಷ ಬಿಡಬೇಕು ಅದನ್ನೆಲ್ಲ ತೋರಿಸ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? Thank you. Okay, ಬನ್ನಿ ನೋಡೋಣ ವಿಡಿಯೋ ಹೆಂಗೆ ಹೋಗುತ್ತೆ ಅಂತ. ಸೊ ಯಾವ ರೀತಿ ನಾನು ಸ್ಕಿನ್ ಕೇರ್ಗೆ ಅಗಸೆ ಬೀಜದಿಂದ ನಾನು ಕ್ಲೆನ್ಸಿಂಗ್ ಮಾಡಿಕೊಂಡೆ ಮತ್ತು ಗ್ಲೋ ಆಗಿ ಕಾಣುವಂಗೆ ಯಾವ ರೀತಿ ಮಾಡ್ಕೋಬೇಕು ಅಂತ.
ಅಗಸೆ ಬೀಜ ಯಾರ ಮನೇಲಿ ತಾನಿರಲ್ಲ, ಎಲ್ಲರ ಮನ್ಯಾಗೂ ಇರ್ತಾವಲ್ರಿ. ನೀವು ಚಟ್ನಿ ಮಾಡ್ತೀರಿ ಮತ್ತು ಇದರಿಂದ ಪೌಡ್ರ್ ಮಾಡಿ ಅನ್ನದಾಗ ಕಲಿಸ್ಕೊಂಡು ತಿಂತಾರೆ. ಮತ್ತು ಇದರಿಂದ ಕೂದಲು ಕೂಡ ಶೈನಿ ಸಿಲ್ಕಿ ಆಗ್ತಾವೆ. ಇದನ್ನು ಕೂದಲು ಕೂಡ ಅಪ್ಲೈ ಮಾಡ್ಕೋತಾರೆ. ಹಾಗೇನೆ ಮುಖಕ್ಕೆ ಕೂಡ ಅಪ್ಲೈ ಮಾಡ್ಕೋಬೇಕು. ಮುಖಕ್ಕೂ ಹಚ್ಕೊಳ್ಳೋದ್ರಿಂದ ಮುಖ ಗ್ಲೋ ಆಗಿ ಕಾಣಿಸುತ್ತೆ, ಪಳ ಪಳ ಅಂತ ಹೊಳಿತೈತಿ. ಮುಖದ ಮೇಲೆ ಏನಾದರೂ ಗುಳ್ಳೆ ಇದ್ದರೆ ಹೋಗ್ತಾವ. ಮುಖ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಶೈನಿ ಲುಕ್ ಅನಿಸುತ್ತೆ. ಇದು ವಾರದಲ್ಲಿ 1-2 ಸತಿ ಯೂಸ್ ಮಾಡಿರಿ. ನಾನು ನನ್ನ ಒಂದು ವಾರದ ದಿನಗಳಲ್ಲಿ ಏನೂ ಮಾಡ್ಕೋಕ್ಕಾಗಲ್ಲ. ವೀಕೆಂಡ್ ಬಂತು ಅಂದರೆ ವಾರದ ಕೊನೆ ದಿನ ರವಿವಾರ ಬಂತು ಅಂದರೆ ಈ ರೀತಿ ಏನಾದರೂ ಟ್ರೈ ಮಾಡ್ತಿರ್ತೀನಿ. ಹಾಗೆ ಅಗಸೆ ಬೀಜದಿಂದ ನಾನು ನನ್ನ ಮುಖಕ್ಕೆ ಕೇರ್ನ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ಇದು ಯೂಸ್ ಮಾಡಿಕೊಂಡೆ. ಅಂದರೆ ಬೇರೆ ಯಾವುದನ್ನು ನಾನು ತೊಗೊಳ್ಳಿಲ್ಲ. ಈ ಸತಿ ಅಗಸೆ ಬೀಜದಿಂದನೇ ನನ್ನ ಫೇಸ್ಗೆ ಸ್ಕಿನ್ ಕೇರ್ನ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ನಾನು ಇವತ್ತು ಇದು ಡಿಸೈಡ್ ಮಾಡಿ ಇದನ್ನು ಇಷ್ಟಪಟ್ಟು ಮಾಡ್ಕೋತಾ ಇದ್ದೀನಿ. ಹಾಗೆ ಇದು ರಿಸಲ್ಟ್ ಕೂಡ ಚಲೋ ಇರ್ತದೆ ಮತ್ತು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಈಗ ನೀರೊಳಗೆ ಒಂದು ಕಪ್ಪಷ್ಟು ನೀರನ್ನು ಕುದ್ಸೋಕ್ಕಿಟ್ರಿ. ಕುದ್ಸೋಕ್ಕಿಟ್ಟು ಈ ಅಗಸೆ ಬೀಜನ ಏನೈತಲ್ಲ ಅದ್ರೊಳಗೆ ಹಾಕೋದು. ಒಂದಿಷ್ಟು ಕುದಿಯೋವರೆಗೂ ಬಿಡಿರಿ, ಒಂದು 5 ನಿಮಿಷ 10 ನಿಮಿಷದವರೆಗೂ ಕುದಿಯೋವರೆಗೂ ಬಿಡಬೇಕು. ಅದು ಜೆಲ್ ಬಿಡ್ತದೆ ಫ್ರೆಂಡ್ಸ್. ಅದು ಜೆಲ್ ಬಿಡೋವರೆಗೂ ಅದನ್ನು ಕುದಿಲಿಕ್ಕೆ ಬಿಡಬೇಕು. ನಾನಿಲ್ಲಿ ಸ್ವಲ್ಪ ತಿಳು ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇನ್ನೊಂದಿಷ್ಟು ಅಗಸೆ ಬೀಜ ಹಾಕಬೇಕಿತ್ತು. ಹಂಗೆ ನನಗೂ ಒಂಚೂರು ಕೆಲಸ ಇತ್ತಲ್ಲ, ಹಾಗಾಗಿ ಗಡಿಬಿಡಿಯಲ್ಲಿ ಅಗಸೆ ಬೀಜನ ಸ್ವಲ್ಪ ಹಾಕಿದ್ದಕ್ಕೆ ನನಗೆ ಜೆಲ್ ಫಾರ್ಮ್ ಏನೈತಲ್ಲ ಸ್ವಲ್ಪ ಸಿಕ್ತು ಅಷ್ಟೇ. ಈ ಒಂದು ಜೆಲ್ ಎಷ್ಟೇ ಇದ್ದರೂ ಪರವಾಗಿಲ್ಲ, ಇದನ್ನು ನೀವು ಟಿಶ್ಯೂ ಪೇಪರ್ ಒಳಗೆ ಎದ್ದಿ ಫೇಸ್ ಮಾಸ್ಕ್ ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಕ್ಲಿನ್ಸಿಂಗ್ಗೋಸ್ಕರ ಈ ರೀತಿ ನಾನು ಹಚ್ಕೊಂಡು ಕ್ಲಿನ್ಸ್ ಮಾಡ್ಕೋಕತ್ತೀನಿ. ಕ್ಲಿನ್ಸ್ ಅಂತಂದರೆ ಲೈಟಾಗಿ ಫೇಸ್ಗೆ ಮಸಾಜ್ ಕೊಡೋದು. ಒಂದು 5ರಿಂದ 15 ನಿಮಿಷದವರೆಗೂ ಫೇಸ್ಗೆ ಮಸಾಜ್ ಕೊಡೋದ್ರಿಂದ ಮುಖ ಗ್ಲೋ ಆಗಿ ಕಾಣಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಸ್ಕಿನ್ ಟೋನಲ್ಲಿ ಆ ಫೋರ್ಸಸ್ ಏನಿರ್ತಾವಲ್ಲ ಅವು ಕ್ಲೋಸ್ ಆಗಿರ್ತಾವೆ. ನಾವು ಒಂದು ಮಸಾಜ್ ಕೊಡೋದ್ರಿಂದ ಓಪನ್ ಆಗ್ತಾವೆ. ಅಂದರೆ ಒಳಗಿರುವಂಥ ಡಸ್ಟ್ ಎಲ್ಲ ಹೊರಗಡೆ ಆಗ್ತೈತಿ. ಸೊ ಅದಾದಾಗ ನಮ್ಮ ಒಂದು ನ್ಯಾಚುರಲ್ ಗ್ಲೋ ಅನ್ನೋದು ಏನಿರ್ತದಲ್ಲ ಅದು ಅಡಿಗೆ ಕೂತಿರ್ತೈತಿ. ಅಂದರೆ ಎಲ್ಲ ಪಿಂಪಲು ಟ್ಯಾನು ಅದು ಇದು ಅಂತ ಮಣ್ಣು ಗಿಣ್ಣು ಅಂತ ಮುಖದ ಮೇಲೆ ಕೂತಾಗ ನಮ್ಮ ಸ್ಕಿನ್ ನ್ಯಾಚುರಲ್ ಕಲರೇ ಕಳ್ಕೊಂಡ್ಬಿಟ್ಟಿರ್ತೈತಿ. ಸೊ ಹಂಗಾಗಿ ನಾವು ಈ ರೀತಿ ಮಸಾಜ್ ಕೊಡೋದ್ರಿಂದ ನಮ್ಮ ಒಂದು ನ್ಯಾಚುರಲ್ ಕಲರ್ ಏನೈತಲ್ಲ ಎಕ್ಸ್ಪ್ಲೋರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ನೀಟಾಗಿ ಈ ರೀತಿ ಒಂದು 15-20 ನಿಮಿಷ ಮಸಾಜ್ ಕೊಟ್ಟರೂ ಏನು ತಪ್ಪಿಲ್ಲ, ಏನೂ ಕೂಡ ಆಗಲ್ಲ. ವೀಕಲ್ಲಿ ನಾವು 2 ಟೈಮ್ 1 ಟೈಮ್ ಮಸಾಜ್ ಕೊಡ್ಬೋದು, ಅಂದರೆ ಲೈಟಾಗಿ ಕ್ಲೀನ್ಸಿಂಗ್ ಮಾಡ್ಕೋಬೋದು. ಹಾಗೆ ಈ ಕ್ಲೀನ್ಸಿಂಗ್ ಮಾಡುವಾಗ ನೀವು ಸ್ವಲ್ಪ ಡ್ರೈ ಆದರೆ ಅದೇ ಜೆಲ್ಲನ್ನು ಯೂಸ್ ಮಾಡ್ಕೋರಿ. ಆ ಜೆಲ್ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೋಬೋದು. ಅಂದರೆ ಈಗ ಸ್ಕ್ರಬ್ ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು. ಆ ಜೆಲ್ಲನ್ನು ಸ್ವಲ್ಪ ಶುಗರ್ ಹಾಕಿ ಹಚ್ಕೊಂಡ್ರೆ ಸ್ಕ್ರಬ್ ರೀತಿ ಯೂಸ್ ಆಗುತ್ತೆ. ಅದೇ ಜೆಲ್ಲನ್ನು ಮುಲ್ತಾನಿ ಮಿಟ್ಟಿ ಒಳಗೆ ಹಾಕ್ಕೊಂಡು ಹಚ್ಕೊಂಡ್ರೆ ಫೇಸ್ ಪ್ಯಾಕ್ ಆಗುತ್ತೆ. ಹಾಗಾಗಿ ಅದನ್ನು ಎತ್ತಿಟ್ಕೊಂಡು ಇದಕ್ಕೆ ನೀವು ಡ್ರೈ ಆದಾಗಲೆಲ್ಲ ನೀವು ರೋಸ್ ವಾಟರ್ನ ಹಾಕಿ ಹಾಕಿ ಮಸಾಜ್ ಮಾಡ್ಕೋಬಹುದು. ಹಾಗೆ ಇದನ್ನು ನೀವು ಮುಖಕ್ಕೆ ಅಷ್ಟೇ ಅಲ್ಲದೆ ಕತ್ತಿಗೆ ಮತ್ತು ಕೈಗೆ ಮತ್ತು ಕಾಲಿಗೆ ಕೂಡ ಇದನ್ನು ಹಚ್ಕೊಳ್ಬೋದು. ಯಾಕಂತಂದರೆ ಮುಖ ಅಷ್ಟೇ ಬೆಳ್ಳಗಾದ್ರೆ, ಕೈ ಕಾಲು ಕರ್ಗಾದರೆ ಎಷ್ಟು ಅಸಹ್ಯ ಅನಿಸುತ್ತಲ್ಲ, ನೋಡೋರಿಗೆ ಎಷ್ಟು ಒಂಥರ ಮುಜುಗರ ಅನಿಸುತ್ತೆ, ನೋಡಲಿಕ್ಕೆ ಆಗಲ್ಲ, ಅಷ್ಟು ಅಸಹ್ಯ ಕಾಣ್ತಿರ್ತಾರೆ ಕೆಲವೊಬ್ಬರು. ಇವನ್ ನಾನೇ ಕೆಲವೊಬ್ರಿಗೆ ನೋಡ್ತಿರ್ತೀನಿ, ನನಗೆ ಅನಿಸುತ್ತೆ ಅಪ್ಪ ಮುಖ ಅಷ್ಟೇ ಇಟ್ಕೋತಾರೆ ಕ್ಲೀನು, ಕೈ ಕಾಲಿಗೆ ಏನಾಗಿರ್ತದಪ್ಪ, ಅದು ನಮ್ಮದೇ ತಾನೇ, ಮತ್ತು ನಮ್ಮದೇ ಇರುವಾಗ ಅದನ್ನು ಕೂಡ ಕ್ಲೀನ್ಸ್ ಮಾಡ್ಕೋಬೇಕಲ್ವ. ಹಾಗೆ ಪಾಪ ಕೈ ಮತ್ತು ಕಾಲು ಎಷ್ಟು ಕೆಲಸ ಮಾಡ್ತಾವಲ್ಲ, ಸೊ ಅದಕ್ಕೂ ಕೂಡ ನಾವು ಹೆಲ್ತ್ ನೋಡ್ಕೋಬೇಕು, ಅದು ಕೂಡ ಬ್ಯೂಟಿ ಆಗಿರಬೇಕು ಅನ್ನೋದು ನನಗಿಷ್ಟ. ಪ್ರತಿಯೊಂದನ್ನು ನಾನು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕೈ ಬೆರಳು, ಕಾಲು, ಕಾಲು ಬೆರಳು, ಈ ರೀತಿ ಫೇಸ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಅಂಡರ್ ಆರ್ಮ್ಸ್ ಆಗಿರ್ಬೋದು, ಪ್ರತಿಯೊಂದು ಜಾಗನ ನಾವು ಕ್ಲೀನಾಗಿ ಇಟ್ಕೋಬೇಕು. ಯಾಕಂತಂದರೆ ನಾವು ನ್ಯಾಚುರಲ್ ಆಗಿ ಬ್ಯೂಟಿ ಆಗಿ, ಅಂದರೆ ಬ್ಯೂಟಿಫುಲ್ಲಾಗಿ ನಮ್ಮಷ್ಟಕ್ಕೆ ನಮಗೆ ಅನ್ನಿಸ್ಬೇಕು. ಅದೊಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಹಾಗೆ ಮತ್ತೊಬ್ಬರು ನೋಡಿ ಹೊಗಳೋದಕ್ಕಿಂತ ಸೊ ನಮ್ಮನ್ನು ನಾವು ಪ್ರೀತಿಸ್ಕೊಂಡು ನಮ್ಮನ್ನು ನಾವು ಹೊಗಳ್ಕೋಬೇಕಲ್ವಾ. ಸೊ ಹಂಗಾಗಿ ಕನ್ನಡಿ ಮುಂದೆ ನಾವು ನಿಂತಾಗ ಸುಂದರವಾಗಿ ಕಾಣಿಸ್ಬೇಕು. ನೀವು ಕನ್ನಡಿ ಮುಂದೆ ನಿಂತಾಗ ಎಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಎಷ್ಟು ಸಿಟ್ಟು ಬರುತ್ತಲ್ಲ, ಏನಪ್ಪ ಮುಖ ಹಿಂಗಾಗೈತಿ ಅಂತ ಅನ್ಸ್ಬಿಡ್ತೈತಿ ಒಂದು ಕ್ಷಣ. ಪಟ್ಟನೆ ಹೋಗಿ ಫೇಸ್ ವಾಶ್ ಮಾಡಿ ಜಸ್ಟ್ ಒಂದು ಕ್ರೀಮ್ ಹಚ್ಕೊಂಡು ಪೌಡ್ರ್ ಹಚ್ಚಿ ಒಂದು ಟಿಕ್ಡಿ ಇಟ್ಕೊಂಡು ಒಂದು ಸ್ವಲ್ಪ ಲಿಪ್ ಬಾಮ್ ಹಚ್ಚಿದ್ರೆ ಎಷ್ಟೊಂದು ಲಕ್ಷಣವಾಗಿ ಕಾಣಿಸ್ತೀವಿ. ಹಾಗೆ ನೋಡ್ತಿರ್ಬೋದು ಎಷ್ಟೊಂದು ನಾನು ಮಸಾಜ್ ಮಾಡಿಕೊಂಡೆ, ಸ್ವಲ್ಪ ಶೈನಿ ಶೈನಿ ಕಾಣಿಸಕತ್ತೈತಿ. ಕ್ಯಾಮ್ರಾದಲ್ಲಿ ಒಮ್ಮೆ ಕಪ್ಪು ಒಮ್ಮೆ ಬಿಳಿ ಕಾಣಿಸುತ್ತೆ, ಬಟ್ ನನ್ನ ಪ್ರಕಾರ ಸ್ವಲ್ಪ ಶೈನಿ ಬಂದಿತ್ತು, ಶೈನಿ ಶೈನಿ ಕೊಡ್ತಾಯಿತ್ತು. ಅದು ಮಸಾಜ್ ಯಾವಾಗ ಮಾಡಿರ್ತೀವಲ್ಲ ಅವತ್ತಿನ ದಿನ ಕಾಣೋದಿಲ್ಲ, ನೆಕ್ಸ್ಟ್ ಡೇ ಕಾಣಿಸುತ್ತೆ. ಯಾಕಂತಂದರೆ ಇವಾಗ ನಾವು ಸ್ಕಿನ್ನನ್ನು ಫುಲ್ ಈ ರೀತಿ ಮಸಾಜ್ ಮಾಡಿರ್ತೀವಲ್ಲ, ಬ್ಲಡ್ ಎಲ್ಲ ಆ ಕಡೆ ಈ ಕಡೆ ಆಗಿರ್ತೈತಿ ಸರ್ಕ್ಯುಲೇಷನ್ ಆಗಿ. ಸೊ ಸ್ಕಿನ್ನು ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸ್ತಿರ್ತೈತಿ, ಅಷ್ಟೊಂದು ವೈಟ್ ಕಾಣಂಗಿಲ್ಲ. ನೆಕ್ಸ್ಟ್ ಡೇ ಅದರ ಒಂದು ರಿಸಲ್ಟ್ ಸೂಪರಾಗಿ ಕೊಡುತ್ತೆ, 100ಕ್ಕೆ 100 ಆಗಿ ಕೊಡುತ್ತೆ. ಒಂದು 5-10 ನಿಮಿಷ ಬಿಟ್ಟು, 5-10 ಅಲ್ಲ, ಒಂದು 20 ನಿಮಿಷನೂ ಬಿಡ್ತೀನಿ ನಾನು. 20 ನಿಮಿಷ ಬಿಟ್ಟು ಮುಖ ತೊಳಿತೀನಿ. ಅಲ್ಲಿವರೆಗೂ ನಾನು ಈಗ ಇದೊಂದು ಕ್ಯೂಬನ್ನು ಮಾಡ್ಕೋತೀನಿ. ಈ ಒಂದು ಅಗಸೆ ಮತ್ತು ಅಕ್ಕಿನ ನೀಟಾಗಿ ಕುದಿಸ್ಕೊಳ್ಳೋದು.
ಅದೇ ಒಂದು ಬೌಲಲ್ಲಿ ನಾನು ಅಗಸೆ ಮತ್ತು ಅಕ್ಕಿನ ನೀಟಾಗಿ ಕುದಿಸ್ಕೊಂಡೆ. ಅಂದರೆ ಅಕ್ಕಿ ನಾನು ನೆನೆ ಇಟ್ಟಿದ್ದೆ ಮಾರ್ನಿಂಗು, ಅದು ನೆನೆ ಇಟ್ಟ ಮೇಲೇ ಮಾಡ್ತಿರೋದು. ಹಾಗೆ ನೆನೆ ಇಟ್ಟು ಅದನ್ನು ಐಸ್ ಕ್ಯೂಬ್ ಮಾಡಲಿಕ್ಕೆ ಇಟ್ಕೋಬೇಕಲ್ಲ, ಅದನ್ನು ಕುದಿಸಾದ್ಮೇಲೆ ಒಂಚೂರು ಆರ್ಲಿಕ್ಕೆ ಬಿಟ್ಟಿದ್ದೆ. ಹಾಗೆ ನಾನು ಈವ್ನಿಂಗು ಅದು ಮಾಡಿದ ತಕ್ಷಣವೇ ನಿಮಗೆ ಫೇಸ್ ತೋರ್ಸಾಕತ್ತೀನಿ ಯಾವ ರೀತಿ ಸ್ಕಿನ್ ನಂದು ಕಾಣಿಸ್ಲಿಕ್ಕತ್ತಿತ್ತು ಅಂಥೇಳಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ನಿಜ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೆ ಹೇಳ್ತೀರಾ ನೀವೇ ಬಂದು. ಹಾಗೆ ಇದು ಕುದೀತಿತ್ತು, ಸ್ವಲ್ಪ ತಣ್ಣಗೆ ಮಾಡೋಕ್ಕಿರಬೇಕು. ಅಲ್ಲಿವರೆಗೂ ನಿಮಗೆ ಫೇಸ್ ತೋರಿಸ್ಕೊಂಡೆ ಹೆಂಗಿತ್ತು ಅಂಥೇಳಿ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಮಾಡೋಕ್ಕಿಡಬೇಕು. ಕುದಿಸಿದ ಮೇಲೆ ಸ್ವಲ್ಪ ಜೆಲ್ ಜೆಲ್ ಥರ ಆಗುತ್ತೆ. ನಿಮ್ಮ ಫ್ರಿಜ್ ಒಳಗೆ ಟ್ರೇ ಇರ್ತಾವಲ್ಲ, ಐಸ್ ಕ್ಯೂಬ್ ಟ್ರೇ, ಅದರೊಳಗಡೆ ಫಿಲ್ ಮಾಡಬೇಕು. ಫಿಲ್ ಮಾಡುವಾಗ ನಾನು ನೆನಪಾರ್ದೆ, ಇಟ್ಟ ಮೇಲೆ ನಂಗೆ ನೆನಪಾಯ್ತು, ಒಂದು ಐಸ್ ಕ್ಯೂಬ್ ಆಲ್ರೆಡಿ ಹಚ್ಕೊಂಡು ಬಿಟ್ಟಿದ್ದೆ ನೆಕ್ಸ್ಟ್ ಡೇ. ನಾ ಅನ್ಕೋತೀನಿ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗೈತಿ ಅಂತ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.